ಮನೆ ಕೊಡಿಸೋದಾಗಿ ವಿವಾಹಿತೆ ಮೇಲೆ ಅತ್ಯಾಚಾರ ಮಾಡಿರುವ ಆರೋಪ ಒಂದು ಕೇಳಿ ಬಂದಿದೆ. ಎಸ್, ಚಾಮರಾಜನಗರದ ಹನೂರು ತಾಲೂಕಿನ ಮರೂರು ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. ಪೊನ್ನಾಚಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯ ಪುತ್ರ ವೈದೇಶನಿಂದ ಎಸಗಿರುವಂತಹ ಕೃತ್ಯ ಎಂಬ ಆರೋಪ ಈಗ ಗಂಭೀರವಾಗಿ ಕೇಳಿಬಂದಿದೆ. ಮನೆ ಕೊಡಿಸೋದಾಗಿ ಅತ್ಯಾಚಾರ ಆರೋಪ ಇದು. ವಿಡಿಯೋವನ್ನ ಸೆರೆ ಹಿಡಿದು ಆತ ವಿಕೃತಿ ಕೂಡ ಮೆರೆದಿದ್ದಾನೆ ಅನ್ನೋದ್ರ ಕುರಿತಾಗಿ ಈಗ ಮಾಹಿತಿ ಕೂಡ ಲಭ್ಯವಾಗಿದೆ. ಸದ್ಯ ಮಲೆ ಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆಯಲ್ಲಿ ಈ ಕುರಿತಾಗಿ ಎಫ್ಐಆರ್ ಕೂಡ ದಾಖಲಾಗಿದೆ. ಎಸ್, ನಾನು ನಿಮಗೆ ಮನೆಯನ್ನ ಕೊಡಿಸ್ತೀನಿ ಅಂತ ಹೇಳಿ ಇದೇ ವ್ಯಕ್ತಿ ನೋಡ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ, ಈತ ಪೊನ್ನಾಚಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯ ಪುತ್ರ ವೈದೇಶ್ ಅಂತ ಕೂಡ ಹೇಳಲಾಗಿದೆ. ಅಧ್ಯಕ್ಷೆಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯ ಪುತ್ರನಿಂದನೇ ನಡೆದಿರುವಂತಹ ಕೃತ್ಯ ಇದು. ಒಬ್ಬ ವಿವಾಹಿತೆಗೆ ನಾನು ನಿಮಗೆ ಮನೆ ಕೊಡಿಸ್ತೀನಿ ಅಂತ ಹೇಳಿ ಆಕೆಯ ಮೇಲೆ ಅತ್ಯಾಚಾರ ಎಸಗಿದ್ದಾನೆ ಈತ ಅನ್ನೋದ್ರ ಕುರಿತಾಗಿ ಈಗ ಗಂಭೀರ ಆರೋಪ ಕೂಡ ಕೇಳಿ ಬಂದಿದೆ. ಮಲೆ ಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಎಸ್, ಈ ಕುರಿತಾಗಿ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಸುರೇಂದ್ರ. ಸುರೇಂದ್ರ, ಏನಿದು ಪ್ರಕರಣ? ಆಕೆ ಯಾರು, ಯಾವೂರ್ನವರು, ಈತ ಏನ್ ಕೆಲಸ ಮಾಡ್ತಾ ಇರೋದು? ಅಧ್ಯಕ್ಷೆಯ ಪುತ್ರ ಅಂತ ಕೂಡ ಹೇಳಲಾಗಿದೆ. ಈತನನ್ನ ಹೇಗೆ ನಂಬುದ್ಲು ಆಕೆ? ಈ ಬಗ್ಗೆ ಓವರ್ ಆಲ್ ಡೀಟೇಲ್ಸ್.
ಪಂಚಾಯತಿ ಅಧ್ಯಕ್ಷ ನೀಲಾಂಬಿಕೆ ಎಂಬುವರ ಪುತ್ರ ಆ ವೈದೇಶ್ ಎಂಬಾತ ಅತ್ಯಾಚಾರ ಎಸಗಿ ಅದನ್ನ ವಿಡಿಯೋನ ಸೆರೆ ಹಿಡಿದು ಸಾಮಾಜಿಕ ಜಾಲತಾಣಕ್ಕೆ ಹರಿಬಿಟ್ಟಿರ್ತಕ್ಕಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮರೂರು ಗ್ರಾಮದಲ್ಲಿ ನಡೆದಿದೆ. ಗ್ರಾಮ ಪಂಚಾಯತಿ ಅಧ್ಯಕ್ಷ ನೀಲಾಂಬಿಕೆ ಏನಿದ್ದಾರೆ ಅವರ ಪುತ್ರ ವೈದೇಶ್ ಎಂಬಾತ ಈ ಕೃತ್ಯವನ್ನ ಎಸಗಿದ್ದಾನೆ. ಇಪ್ಪತ್ತೈದ ಇಪ್ಪತ್ತ ಐದು ವರ್ಷದ ವಿವಾಹಿತೆಯೊಬ್ಬಳು ಮನೆಗಾಗಿ ಅರ್ಜಿಯನ್ನ ಸಲ್ಲಿಸಿದ ವೇಳೆ ಮನೆಯ ಕಟ್ಟಿಕೊಡುವ ಆಸೆಯನ್ನ ತೋರಿಸಿ ವೈದೇಶ ಆಕೆಯನ್ನ ಅತ್ಯಾಚಾರ ಎಸಗಿ ಜೊತೆಗೆ ಖಾಸಗಿ ಫೋಟೋಗಳನ್ನು ಕೂಡ ಸೆರೆಹಿಡಿದಿದ್ದಾನೆ. ಅದಾದ ಅದಾದ ಬಳಿಕ ಅದನ್ನ ಸಾಮಾಜಿಕ ಜಾಲತಾಣಕ್ಕೆ ಹರಿಬಿಟ್ಟು ವಿಕೃತಿಯನ್ನು ಕೂಡ ಆತ ಆತ ಮೆರೆದಿದ್ದು, ಇದಕ್ಕೆ ವೈದೇಶ್ಗೆ ಇಬ್ಬ ಇನ್ನಿಬ್ಬರು ಮಹಿಳೆಯರು ಕೂಡ ಸಾಥ್ ಕೊಟ್ಟಿದ್ದಾರೆ ಅಂತ ತಿಳಿದು ಬಂದಿದೆ. ಸದ್ಯ ಮಲೆಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತ ಮಹಿಳೆ ಏನಿರ್ತಾಳೆ ಅವಳು ಅಧ್ಯಕ್ಷ ಪುತ್ರ ವೈದೇಶ್ ಹಾಗೂ ಬಸಮಣಿ ಹಾಗೂ ಶಿವಮಣಿ ಎಂಬ ಇಬ್ಬರು ಮಹಿಳೆಯರು ಒಳಗೊಂಡಂತೆ ಒಟ್ಟು ಮೂವರ ವಿರುದ್ಧ ದೂರನ್ನ ಕೊಟ್ಟಿದ್ದು, ಸದ್ಯ ಮಲೆಮಹದೇಶ್ವರ ಬೆಟ್ಟ ಪೊಲೀಸ್ ಠಾಣೆ ಪೊಲೀಸರು ಪ್ರಕರಣವನ್ನ ದಾಖಲು ಮಾಡಿಕೊಂಡು ಮುಂದಿನ ಕ್ರಮವನ್ನ ಕೈಗೊಂಡಿದ್ದಾರೆ. ಇನ್ನೇನು ಇನ್ನೆಷ್ಟೇ ಆ ವೈದೇಶ್ನನ್ನ ಬಂಧಿಸಬೇಕಾಗಿದೆ ಮಧು.
ಇನ್ನು ಈ ಕುರಿತಾಗಿ ಈತ ಏನಾದ್ರೂ ಪ್ರತಿಕ್ರಿಯೆ ಕೊಟ್ಟಿದ್ದಾನಾ ಅಂತ?
ಆ ಮಧು, ಆತ ದೂರು ದಾಖಲಾಗುತ್ತಿದ್ದಂತೆ ಒಂದು ನಾಪತ್ತೆಯಾಗಿದ್ದು ಆತನ ಪತ್ತೆಗಾಗಿ ಮಲೆಮಹದೇಶ್ವರ ಬೆಟ್ಟ ಠಾಣೆ ಪೊಲೀಸರು ಮುಂದಾಗಿದ್ದಾರೆ. ಸದ್ಯ ಆತನ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮತ್ತೆ ಆತನ ಆತ ತನ್ನ ಸಾಮಾಜಿಕ ಜಾಲತಾಣದಲ್ಲಿ ಆ ಮಹಿಳೆಯ ಒಂದು ಖಾಸಗಿ ಫೋಟೋಗಳನ್ನು ಕೂಡ ಹರಿಬಿಟ್ಟಿರುವುದು ಆ ದೃಢವಾಗಿದೆ ಮಧು.
ಎಸ್, thank you Surendra ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.